ದಕ್ಷಿಣ ಭಾರತದ ಕುಂಭಮೇಳ ಅಂತ ಹೆಸರುವಾಸಿಯಾಗಿದ್ದು, ಈ ದೇಶದೊಳಗ ಪ್ರತಿ ವರ್ಷ ಕುಂಭಮೇಳ ನಡೀತಾ ಇರೋದು ಅದು ಕೊಪ್ಪಳದಾಗ ಗವಿಸಿದ್ದೇಶ್ವರ ಜಾತ್ರೆ. ಲಕ್ಷಗಟ್ಟಲೆ ಜನಸಂಖ್ಯೆ ಸಮುದಾಯದ ಏನು ಭಕ್ತ ಸಮುದಾಯ ಭಾಗವಹಿಸಿ ಸಂತೋಷದಿಂದ ಹೊಟ್ಟೆ ತುಂಬ ಊಟವನ್ನು ಮಾಡ್ಕೊಂಡು ಪ್ರಸಾದವನ್ನು ಮಾಡ್ಕೊಂಡು ಹೋಗುವಂಥ ಜಾತ್ರೆ ಇದೆ ಅಂದರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ. ಈ ಭಾಗದೊಳಗೆ ನಾವು ಹುಟ್ಟಿದ್ದೀವಲ್ಲ, ನಾವು ಪುಣ್ಯವಂತರು. ಆತನ ಆಶೀರ್ವಾದ ಈ ರೈತರಿಗೆ, ರೈತರಿಗೆ ನೆಮ್ಮದಿಯಿಂದ ಬದುಕಲಿಕ್ಕೆ ಮಳೆ ಬೆಳೆ ಆಗಲಿ ಅಂತ ಆ ಗವಿಸಿದ್ದೇಶ್ವರ ಪ್ರಾರ್ಥನೆ ಮಾಡ್ತೀವಿ. ಪ್ರತಿ ವರ್ಷನೂ ಲಾಸ್ಟ್ ಇಯರ್ಗಿಂತ ಈ ವರ್ಷ ಜನಸಂಖ್ಯೆ ಜಾಸ್ತಿ ಆಗಿದೆ. ಪ್ರತಿ ವರ್ಷ ಜಾಸ್ತಿ ಆಗ್ತಾನೇ ಇದೆ. ಅದು ಗವಿಸಿದ್ದೇಶ್ವರರ ಆಶೀರ್ವಾದ ಮತ್ತು ಈಗಿನ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳ ಒಂದು ಕೆಲಸ ಮತ್ತು ಅವ್ರು ಮಾಡುವಂಥ ಪ್ರಕೃತಿ ಕೆಲಸ ಇರ್ಬೋದು, ಸಾಮಾನ್ಯರ ಕೆಲಸ ಇರ್ಬೋದು, ಪ್ರತಿ ಒಂದು ತಂದೆ ಆದಂಥ ಕೊಡುಗೆಯನ್ನು ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು ಕೊಡೋದ್ರಿಂದನೇ ಭಕ್ತ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಪೊಲಿಟಿಕಲ್ ಬೇಡ ಇವತ್ತು, ನಾಳೆ ಮಾತಾಡ್ತೀನಿ.